ಇಂದು ಕರ್ನಾಟಕ ರಾಜ್ಯದಲ್ಲಿ ಚುನಾವಣೆ ಸಂದರ್ಭದಲ್ಲಿ ಜನರಿಗೆ ಒಂದು ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದು ಭರವಸೆ ನೀಡಿತ್ತು. ಆ ಭರವಸೆ ಪ್ರಕಾರ ರಾಜ್ಯದಲ್ಲಿ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಐದು ಗ್ಯಾರಂಟಿಗಳನ್ನು ಜಾರಿಗೆ ತಂದಿದ್ದರಲ್ಲಿ ಒಂದು ಶಕ್ತಿ ಯೋಜನೆ ಸಹಿತ ಒಂದು ಹೆಣ್ಣು ಮಕ್ಕಳಿಗಾಗಿ ಇಡೀ ರಾಜ್ಯದಲ್ಲಿ ಸಹಿತ ತಿರುಗಾಡುವಂತೆ ಇವತ್ತಿನ ದಿವಸ ಅನುಕೂಲತೆ ಆಗಲಿ ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತಿನ ದಿವಸ ಜಾರಿಗೆ ತಂದಿದೆ. ಐದುನೂರು ಕೋಟಿ ಇವತ್ತಿನ ದಿವಸ ದಾಟಿದ್ದರಿಂದ ಎರಡು ವರ್ಷ ನಮ್ಮ ಸರ್ಕಾರದ ಸಂಪೂರ್ಣ ಯಶಸ್ವಿಯಾಗಿ ಆಡಳಿತವನ್ನು ನಡೆಸಿದ್ದರ ಪ್ರಯುಕ್ತವಾಗಿ ಇವತ್ತಿನ ಜೆ ಡಿ ಎಸ್ ಯಾವ ಒಂದು ಸಂದರ್ಭದಲ್ಲಿ ಕೋಮುವಾದಿ ಪಕ್ಷ ಬಿಜೆಪಿ ಅಂತಕ್ಕಂಥ ಮಾತಿತ್ತು, ಯಾವ ಒಂದು ಪಕ್ಷ ಜೆ ಡಿ ಎಸ್ ಇವತ್ತಿನ ದಿವಸ ಜಾತ್ಯತೀತ ಮನೋಭಾವನೆ ಹೊಂದಿರತಕ್ಕಂಥ ಪಕ್ಷ ಅನ್ನುವಂಥದ್ದಿತ್ತು. ಅವು ಎರಡೂ ಸಹಿತ ಇವತ್ತಿನ ದಿವಸ ಕೂಡ್ಕೊಂಡು ಇವತ್ತಿನ ದಿವಸ ಕೋಮುವಾದಿಗಳಾಗಿವೆ. ಮಾಡ್ತಕ್ಕಂಥ ಗ್ಯಾರಂಟಿ ಯೋಜನೆಗಳು ಇವತ್ತಿನ ದಿವಸ ಸಹಿಸಕ್ ಆಗ್ತಾ ಇಲ್ಲ ಅವ್ರಿಗೆ. ಇವತ್ತಿನದಲ್ಲ ಅನ್ನ ಭಾಗ್ಯ ಯೋಜನೆ ಜಾರಿಗೆ ತಂದಿದ್ದರಿಂದ ಸೋಮಾರಿಗಳಾಗ್ತಾ ಇದ್ದಾರೆ ಕರ್ನಾಟಕ ರಾಜ್ಯದಲ್ಲಿ ಅಂತಕ್ಕಂಥ ಮಾತನ್ನು ಬಿಜೆಪಿ ಹೇಳ್ತಾರೆ. ಇವತ್ತಿನದಲ್ಲಿ ಶಕ್ತಿ ಯೋಜನೆ ಜಾರಿಗೆ ತಂದಿದ್ದರಿಂದ ಹೆಣ್ಣು ಮಕ್ಕಳಿಗೆ ಇವತ್ತಿನ ದಿವಸ ಗಂಡಂದಿರು ಬಿಟ್ಟು ಬೇರೆ ಕಡೆ ಹೋಲಕತ್ತಾರ, ಹೇಳಲಾರ್ದೆ ಕೇಳಲಾರ್ದೆ ಹೋಲಕತ್ತಾರ ಅನ್ನತಕ್ಕಂಥ ಒಂದು ಹೆಣ್ಣು ಮಕ್ಕಳಿಗಾಗಿ ಒಂದು ಅಸಹ್ಯ ರೂಪದಲ್ಲಿ ಅವ್ರಿಗೆ ಮಾತಾಡ್ತಕ್ಕಂಥ ಮಾತುಗಳು ನೋಡಿದ್ರೆ ಬಹುಶಃ ಇವರಲ್ಲಿ ಇವತ್ತಿನ ದಿವಸ ತಾಳ್ಮೆ ಕಳ್ಕೊಂಡು ಈ ಪಂಚ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಒಂದು ಸಹಿಸಲಾರದೆ ಇವತ್ತಿನ ಆಡ್ತಕ್ಕಂಥ ಮಾತುಗಳ ಧಿಕ್ಕರಿಸಿ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ದಿವಸ ಯಶಸ್ವಿಯಾಗಿ ಎಲ್ಲ ಯೋಜನೆಗಳ ಜಾರಿಗೆ ತಂದಿದ್ದರ ಪ್ರಯುಕ್ತವಾಗಿ ನಮ್ಮ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ, ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ ಡಿ ಕೆ ಶಿವಕುಮಾರ್ ಆಗಿರ್ಬೋದು, ಅಥವಾ ಒಂದು ನಮ್ಮ ಸಾರಿಗೆ ಇಲಾಖೆ ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರಾಗಿರ್ಬೋದು, ನಮ್ಮ ಜಿಲ್ಲೆಯ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಎಂ ಬಿ ಪಾಟೀಲ್ ಆಗಿರ್ಬೋದು, ಅವರೆಲ್ಲರೂ ಸಹಿತ ಈ ಒಂದು ಈ ಒಂದು ಅಭಿನಂದನೆಗಳನ್ನು ಸಲ್ಲಿಸಿ ಇವತ್ತಿನ
ಜನತೆಗೆ ನೀಡಿದ್ದು. ಅದರಲ್ಲಿ ಶಕ್ತಿ ಯೋಜನೆಯು ಕೂಡ ಒಂದು. ಶಕ್ತಿ ಯೋಜನೆಯು ಕಳೆದ ಎರಡು ವರ್ಷದಲ್ಲಿ ಐದುನೂರು ಕೋಟಿ ಪ್ರಯಾಣ ಪ್ರಯಾಣಿಗಳು ಮಹಿಳೆಯರು ಪ್ರಯಾಣಿಸಿ ವಿವಿಧ ರಾಜ್ಯದ ವಿವಿಧೆಡೆಯಲ್ಲಿ ಪ್ರಯಾಣಿ ಪ್ರಯಾಣಿಸಿ ಐದುನೂರು ಕೋಟಿ ದಾಟಿದ ಪ್ರಯುಕ್ತ ರಾಜ್ಯ ಸರ್ಕಾರದ ನಿರ್ದೇಶನದ ಮೇರೆಗೆ ಇವತ್ತು ಶಕ್ತಿ ಯೋಜನೆ ಒಂದು ಐದುನೂರು ಕೋಟಿಯ ಸಾಧನೆಯ ಒಂದು ಸಮಾವೇಶವನ್ನು, ಒಂದು ಪೂಜಾ ಮಾಡುವ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದ್ದು, ಈ ಸಭೆ ಪೂಜಾ ಕಾರ್ಯಕ್ರಮದ ಉದ್ಘಾಟನೆಗಾಗಿ ನಮ್ಮ ನೆಚ್ಚಿನ ನಾಯಕರು ಮಾಜಿ ಶಾಸಕರಾದಂತಹ ಶರಣಪ್ಪಣ್ಣ ಸುಣಗಾರವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರ್ತೇನೆ. ಅದೇ ರೀತಿ ಹೂವಿನಹಿಪ್ಪರಗಿ ಬ್ಲಾಕ್ ಅಧ್ಯಕ್ಷರಾದ ಬಾಳನಗೌಡ ಪಾಟೀಲ್ ಅವರಿಗೂ ಸ್ವಾಗತ ಕೋರುತ್ತೇನೆ. ಅದೇ ರೀತಿ ಮೈನಾರಿಟಿ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಸಾಹಿದ್ ರೋಗಿ ಅವರಿಗೂ ಕೂಡ ಹಾರ್ದಿಕವಾದಂತಹ ಸ್ವಾಗತವನ್ನು.
ಕೋರುತ್ತೇನೆ. ಅದೇ ರೀತಿ ಕೆಡಿಪಿ ಸದಸ್ಯರಾದ ಪ್ರಕಾಶ್ ಗಿರಿಮನಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿ ನಮ್ಮ ಗ್ಯಾರಂಟಿ ಯೋಜನೆ ಉಪಾಧ್ಯಕ್ಷರಾದ ಪರಶುರಾಮ ದಿಂಡವಾರ ಅವರಿಗೂ ಹಾಗೂ ಎಲ್ಲ ನಮ್ಮ ಕಮಿಟಿಯ ಸದಸ್ಯರಿಗೂ ಕೂಡ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರುತ್ತೇನೆ. ಅಥವಾ ಮಹಿಳಾ ಕಾರ್ಯಕರ್ತರಿಗೂ ಕೂಡ ಹಾರ್ದಿಕವಾದಂತಹ ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ಶುಭ ಸಂದರ್ಭದಲ್ಲಿ ಇವತ್ತು ಐದುನೂರು ಕೋಟಿ ಒಂದು ಇತಿಹಾಸ ದಾಖಲೆಯನ್ನ ಮಹಿಳಾ ಪ್ರಯಾಣಿಕವಾಗಿ ಸಹ ಫಲಾನುಭವಿಗಳಾಗಿದ್ದ ಪ್ರಯುಕ್ತ ರಾಜ್ಯ ಸರ್ಕಾರದ ಮೇರೆ ನಿರ್ದೇಶನದ ಮೇರೆಗೆ ಮತ್ತು ನಮ್ಮ ರಾಜ್ಯ ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ಅಧ್ಯಕ್ಷರ ನಿರ್ದೇಶನದ ಮೇರೆಗೆ ಇವತ್ತು ಒಂದು ಪೂಜಾ ಬಸ್ಸಿಗೆ ಪೂಜೆ ಮಾಡುವುದರ ಮುಖಾಂತರ ಪ್ರಯಾಣಿಕರಿಗೆ ಸಿಹಿ ಹಂಚುವ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿ ಈ ಸಭೆಗೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ತಮ್ಮೆಲ್ಲರಿಗೂ ಅನಂತ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಯಾ ಇದು ಕೊಡ್ರಿ ಯಾರು ಮತ್ತೆ.